ಅಂತ ಇತ್ತು. ಬಟ್ ಇವಾಗ ನನ್ನ ತಂದೆ ಹೆಸರನ್ನ ಆ್ಯಡ್ ಮಾಡ್ಕೊಂಡು ಈಶ್ವರ್ ಬಂಗಾರಪ್ಪ ಅಂತ ಮಾಡ್ಕೊಂಡಿದ್ದೀನಿ. ನಾನು ಈ ಪ್ರೀತಿ ನಿಲ್ಲದೆ ನಾ ಹೇಗಿರಲಿ ಶೂಟಿಂಗ್ ಆಲ್ಮೋಸ್ಟ್ ಆಲ್ ಅರ್ಧ ಕರ್ನಾಟಕ ಶೂಟ್ ಮಾಡಿದ್ದೀವಿ ಒಂದೇ ಸಿನಿಮಾಗೆ. ಬಟ್ ಶ್ರೀರಂಗಪಟ್ಟಣ ಹತ್ರ ಒಂದು ವಿಲೇಜಲ್ಲಿ ಶೂಟ್ ಮಾಡುವಾಗ ಇದೇ ಸಾಂಗು, ಇವ್ರು ಆಡಿದ ಸಾಂಗು, ಆ ಸಾಂಗ್ ಶೂಟ್ ಮಾಡುವಾಗ ಒಳ್ಳೆ ಅನುಭವ ಆಯಿತು. ಹಳ್ಳಿ ರೋಡಲ್ಲಿ ಕಲ್ಲು ಮುಳ್ಳು ಇದ್ದೇ ಇರುತ್ತೆ, ಅಲ್ಲಿ ಕಲ್ಲೆಲ್ಲ ಗುಡಿಸ್ಕೊಡಿ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತಾಳ ಹುಡುಗಿ. ಅಂತ ಹುಡುಗಿ ನನಗೆ ಸಿಕ್ಕಿದ್ಲು. What torture ಅಂದರೆ ಲೈಫಲ್ಲಿ ಮತ್ತೆ ಅವಳನ್ನ ರಿಪೀಟ್ ಆಗಿಲ್ಲ. ಕನ್ನಡ ಸಿನಿಮಾ ಅಲ್ಲ, ಯಾವ ಸಿನಿಮಾಗೂ ರಿಪೀಟ್ ಆಗಲಿಲ್ಲ ಅವಳು ಆ ಥರ ಒಂದು ಕ್ಯಾರೆಕ್ಟ್ರು. ಬಟ್ ಸಿನಿಮಾದಲ್ಲಿ ಅದೆಲ್ಲ ಏನೂ ಕಾಣಲ್ಲ, ಅಷ್ಟು ನೀಟಾಗಿ ನಾವು ತೋರಿಸಿದ್ದೀವಿ. ಏನಿದ್ರು ನಮ್ಮ ಕಷ್ಟ, ಪರದೆ ಹಿಂದೆ ಇದೆ, ಗೊತ್ತಾಗಲ್ಲ ನಿಮಗೆ. Okay, thank you.
ಆಮೇಲೆ ಒಂದು ವಿಚಾರ ಹೇಳ್ಬೇಕು, ಪ್ರೀತಿ ನೀ ಇಲ್ಲದೆ ನಾ ಹೇಗಿರಲಿ ಶೂಟಿಂಗು ಮುಳುಗುಂಡದಲ್ಲಿ ಮಾಡಿದ್ರಿ, ಕೊಳ್ಳೇಗಾಲ ನಮ್ಮೂರು ಅದು. ಇವರು ಶೂಟಿಂಗ್ ಮಾಡುವಾಗ
ಇವರು ಊರಲ್ಲಿ ಮಾಡಿದ್ದು ಇನ್ನೊಂದು ಹಾಡು, ಯಾವುದೇ ಪ್ಯಾಥೋ ಸಾಂಗ್, ಅದೇ ಯಾವ ಸಾಂಗ್ ಅದು? ಅಲ್ಲ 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 ಅಲ್ಲ, ಇದೇ ಸಾಂಗು ಪ್ಯಾಥೋ ಸಾಂಗ್ ಅಲ್ಲಿ. ಸಂಗಾತಿ ನೀನು ದೂರಾದ ಮೇಲೆ ಬಾಳೆಲ್ಲ ಬರಿದಾಗಿ, ಅದು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಬಾಳಲ್ಲ ನಿನಗೆ ದಾರೇನೆ ಎರದೆ, ಈ ಜೀವ ನಿನಗೆ ಮುಡಿಪಾಗಿದೆ, ಸಂಗಾತಿ ನೀನು ಮೇಲೆ ಬಾಳೆಲ್ಲ ಬರಿದಾಗಿದೆ. ರಾತ್ರಿ ಹೊತ್ತು ಎಲ್ಲರೂ ಮಲಗಿದ ಮೇಲೆ ಯೋಗೇಶ್ವರ ಕೈಯಲ್ಲಿ ಈ ಸಾಂಗ್ ಶೂಟ್ ಮಾಡಿದೆ ಇವ್ರ ಊರಲ್ಲೇ. ಬಟ್ ಅಣ್ಣವ್ರು ಹೇಳಿದ್ಮೇಲೆ ಗೊತ್ತಾಯ್ತು ಅವ್ರ ಊರಂತ. Thank you, thank you very much.
ಆಗ ನಾವು.
ಇನ್ನೊಂದೇನಂದ್ರೆ, ಆ ಸಿನಿಮಾದಲ್ಲಿ ಒಂದು ಗಂಡು ಮಗು ಆ್ಯಕ್ಟ್ ಮಾಡ್ಬೇಕಾಯ್ತು. ಆ ಗಂಡು ಮಗು ಹುಡುಕ್ತಾ ಇದ್ವಿ, ಯಾರೂ ಸಿಗ್ಲಿಲ್ಲ. ಪಾಪ ಯಾವುದೋ ಸ್ಕೂಲಲ್ಲಿ ನಾನೇ ಹೋಗಿ ಹುಡುಕಿ ಒಂದು ಹೆಣ್ಣು ಮಗು ಕೈಯಲ್ಲಿ ಆ ಗಂಡು ಹುಡುಗಿ ಪಾತ್ರ ಮಾಡಿಸಿದೆ, ಕೂದಲೆಲ್ಲ ಕಟ್ ಮಾಡಿಸಿ ಅದೊಂದು ಪಾತ್ರ ಮಾಡಿಸಿದೆ. ಪಾಪ ಆ ಹುಡುಗಿ ಇವಾಗ ಮಕ್ಕಳೆಲ್ಲ ಆಗಿರ್ತಾರೆ, ನಾನು ಅನ್ಸ್ಕೊಂತಾರೆಲ್ಲ ಗೊತ್ತಿಲ್ಲ. Thank you.
Thank you sir, thank you so much.